ಜೇನುಗೂಡು. ಸರ್, ಒಳ್ಳೆಯವರ ಅಸಹಾಯಕತೆ ಮತ್ತು ಒಳ್ಳೆಯತನವನ್ನು ದುರುಪಯೋಗ ಮಾಡಿಕೊಳ್ಳುವವರಿಗೆ ಏನು ಹೇಳಬೇಕು? ಒಳ್ಳೆಯವರ ಅಸಹಾಯಕತೆ ಅದೊಂದು ಅರ್ಥವಿಲ್ಲದ ಪದ. ಒಳ್ಳೆಯವರ ಅಸಹಾಯಕತೆ ಅನ್ನೋದು ಯಾವತ್ತೂ ಕೂಡ ಬರೋದೇ ಇಲ್ಲ. ಒಳ್ಳೆಯವರು ಎಂದೂ ಅಸಹಾಯಕರಲ್ಲ. ಅಸಹಾಯಕ ಸ್ಥಿತಿಯಲ್ಲಿರೋರೂ ಕೂಡ ಎಷ್ಟೋ ಸಾರಿ ಒಳ್ಳೆಯವರಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಸಹಾಯಕ ಸ್ಥಿತಿಯಲ್ಲೂ ಕೂಡ ಧರ್ಮವನ್ನು ಯಥಾವತ್ತು ಪಾಲಿಸೋದಿದೆಯಲ್ಲ, ಅದು ಅತ್ಯಂತ ಕಠಿಣವಾದ ಕೆಲಸ ಅಲ್ವಾ? ನಿಮ್ಮ ಒಳ್ಳೆತನವನ್ನು ದುರುಪಯೋಗ ಮಾಡಿಕೊಳ್ತಿದ್ದಾರೆ ಅಂದ್ರೆ ಅದರರ್ಥ ಅವ್ರು ಕೆಟ್ಟವರು, ನೀವು ಒಳ್ಳೆಯವರು, ಅಥವಾ ನೀವು ಒಳ್ಳೆಯವರು ಅವರು ಕೆಟ್ಟವರು. ವಿಚಾರ ಅದಲ್ಲ. ವಿಚಾರ ಏನಂದರೆ, ಒಳ್ಳೆಯವರ ಒಳ್ಳೆಯತನವನ್ನು ದುರುಪಯೋಗ ಮಾಡಿಕೊಳ್ಳಿಕ್ಕೆ ಒಬ್ಬರನ್ನು ಬಿಡ್ತಿದ್ದಾನೆ ಅನ್ನೋದಾದರೆ, ಒಳ್ಳೆಯವನು ಅಂದ್ರೆ ಅದರ ಅರ್ಥ ಸುಮ್ಮನೆ ಬಂದು ಒಡೆದವರೆಲ್ಲ ಒಡೆದು ಹೋಗಲಿ ಅಂತ ಕೂತ್ಕೊಳ್ಳೋನು ಒಳ್ಳೆಯವನ, ಅಥವಾ ಮೋಸ ಮಾಡೋರೆಲ್ಲ ಮಾಡಲಿ ಅಂದ್ಕೊಂಡ್ರೆ ಒಳ್ಳೆಯವನ, ಅಥವಾ ಅಯ್ಯೋ ನಾನೊಂಚೂರು ನಷ್ಟ ಆದರೂ ಪರವಾಗಿಲ್ಲಪ್ಪ ಎಲ್ಲ ಬಂದು ನನಗೆ ನಷ್ಟ ಮಾಡಲಿ ಅಂದ್ಕೊಳ್ಳೋನು ಇಲ್ಲ, ಅವನು ದಡ್ಡ. ಒಳ್ಳೆಯತನಕ್ಕೂ ದಡ್ಡತನಕ್ಕೂ ವ್ಯತ್ಯಾಸವಿದೆ. ಒಳ್ಳೆಯವನು ಎಲ್ಲರಿಗೂ ಹಿತವನ್ನು ಬಯಸ್ತಾನೆ, ಹಾಗಂದ ಮಾತ್ರಕ್ಕೆ ಎಲ್ಲರಿಂದಲೂ ಮೋಸ ಹೋಗಲಿಕ್ಕೆ ಅವನು ತಯಾರಿರಲ್ಲ. ಒಳ್ಳೆಯವನು ಎಲ್ಲರ ನಗುವಿಗೆ ಕಾರಣವಾಗುತ್ತಾನೆ, ಹಾಗಂದ ಮಾತ್ರಕ್ಕೆ ಇನ್ಯಾರದೋ ಕಾರಣಕ್ಕೆ, ಇನ್ಯಾರದೋ ಮಾತಿನ ಕಾರಣಕ್ಕಾಗಿ ಒಳ್ಳೆಯವನು ಅಳ್ತಾ ಕೂರಲ್ಲ. ಒಳ್ಳೆಯವನು ಎಲ್ಲರಿಗೂ ಸಹಾಯ ಮಾಡಲಿಕ್ಕೆ ಹೋಗ್ತಾನೆ, ಆದರೆ ಆತನೇ ಸ್ವಯಂ ಎಂದೂ ಕೂಡ ಅಸಹಾಯಕನಾಗಲಿಕ್ಕೆ ಇಷ್ಟಪಡಲ್ಲ. ಒಂದು ಜೇನು ಗೂಡು, ಅಲ್ಲಿಂದ ಆ ಹೂವಿನಿಂದ ಈ ಹೂವಿನಿಂದ ಮಕರಂದವನ್ನು ಹೀರ್ಕೊಂಡು ಬಂದು ಒಂದೊಂದು ಹನಿಯನ್ನು ಶೇಖರಿಸಿ ಶೇಖರಿಸಿ ಇಷ್ಟು ದೊಡ್ಡ ಜೇನು ಗೂಡಾಗಿ ಮಾಡಿದೆ. ಅದನ್ನು ಯಾರೋ ಬಂದು ಒಬ್ಬ ಕಿತ್ಕೊಂಡು ಹೋಗ್ತಾನೆ. ಹಾಗೆ ಜೇನು ಹುಳುಗಳು ಕಷ್ಟಪಟ್ಟು ಮಾಡಿದ ಆ ಜೇನುತುಪ್ಪವನ್ನು, ಅಥವಾ ಜೇನು ಹುಳುಗಳು ಕಷ್ಟಪಟ್ಟು ಶೇಖರಿಸಿದ ಆ ಜೇನುತುಪ್ಪವನ್ನು ಬರಿಗೈಲಿ ಬಂದು ಕಿತ್ಕೊಳ್ಳಿ ನೋಡೋಣ, ಬಿಡ್ತಾವ? ಯಾಮಾರಿಸಿ ಅಥವಾ ಅವುಗಳನ್ನು ಓಡಿಸಿ ಕಿತ್ಕೊಳ್ಳೋದು ಅದು ಒಂದು ಕಡೆ. ಆದರೆ ಸುಮ್ಮನೆ ಅಂದರೆ ಕಣಪ್ಪ ನಾವು ಕಟ್ಟಿರೋದೇ ಬಂದು ಕಿತ್ಕೊಂಡು ಹೋಗಲಿ ಅಂತ ಯಾರೋ ಬಂದು ಸುಮ್ಮನೆ ಕಿತ್ಕೊಳ್ತಿದ್ರು ಜೇನು ಹುಳುಗಳು ಸುಮ್ಮನೆ ಇರ್ತವೆ? ಇಲ್ಲ, ಅದನ್ನು ರಕ್ಷಣೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತವೆ ಅಥವಾ ಅವನನ್ನು ಕಚ್ಚೋ ಪ್ರಯತ್ನ ಮಾಡ್ತವೆ. ಹಾಗೆ ನಾವು ಸಂಪಾದಿಸಿದ ಗೌರವ, ಆಸ್ತಿ, ಅಂತಸ್ತು ಅಥವಾ ಯಾವುದೋ ಒಂದಷ್ಟು ವಿಚಾರಗಳನ್ನು ಇನ್ಯಾರೋ ಬಂದು ಕಿತ್ಕೊಳ್ಳುತ್ತಿದ್ದಾರೆ, ನೀವೇ ಕೊಡುವುದು ಬೇರೆ, ಆದರೆ ಇನ್ನೊಬ್ಬರು ಕಿತ್ತುಕೊಳ್ಳುವಾಗ ಅವರು ನಿಮ್ಮವರು ಅನ್ನೋ ಕಾರಣಕ್ಕೆ ಸುಮ್ಮನಿರೋದು ಅತ್ಯಂತ ದೊಡ್ಡ ತಪ್ಪು.
ಒಂದು ವೇಳೆ ನಿಮ್ಮ ಅಸಹಾಯಕತೆಯನ್ನು ಅತ್ಯಂತ ದುರ್ಬಳಕೆ ಮಾಡಿಕೊಳ್ಳುವ ಮನಸ್ಥಿತಿ ಯಾರಿಗೆ ಬರುತ್ತೆ ಅಂದರೆ, ನಿಮ್ಮನ್ನು ತುಂಬ ಚೆನ್ನಾಗಿ ಬಲ್ಲವರು ಅಥವಾ ನಿಮ್ಮ ಹತ್ತಿರದವರಿಗೆ ನೀವು ಈ ಸ್ಥಿತಿಯಲ್ಲಿ ಸಿಗಾಕೊಳ್ಳೋಕೆ ಸಾಧ್ಯ. ಹೊರಗಿನವ್ರಿಗೆ ನೀವು ಆ ರೀತಿ ಬಗ್ಗೋದೇ ಇಲ್ಲ. ಬಗ್ಗಿದ್ರೆ ಯಾರಿಗೆ ಬಗ್ತೀರಾ? ನಿಮ್ಮನ್ನು ಕಂಡ್ರೆ ಅಥವಾ ನಿಮಗೆ ಯಾರನ್ನು ಕಂಡ್ರೆ ತುಂಬ ಇಷ್ಟ ಇದೆಯೋ ಅವ್ರಿಗೆ ನೀವು ಬಲಿಯಾಗ್ಲಿಕ್ಕೆ ಸಾಧ್ಯ. ಇನ್ಯಾರೋ ನಿಮ್ಮನ್ನು ಬಲಿ ಹಾಕ್ಲಿಕ್ಕೆ ಆಗಲ್ಲ, ಹೌದಲ್ಲ? ನಿಮ್ಮ ಅಸಹಾಯಕತೆಯನ್ನು ಅವರು ದುರುಪಯೋಗ ಮಾಡಿಕೊಳ್ತಾರೆ. ನಿಮ್ಮ ಅಸಹಾಯಕ ಸ್ಥಿತಿಗೆ ಕಾರಣ ಯಾರು? ನೀವೇ. ದುರುಪಯೋಗ ಮಾಡ್ಕೊಳ್ಳೋದು ಆಮೇಲಿನ ಮಾತು. ಅಸಹಾಯಕ ಸ್ಥಿತಿ ಹೆಂಗೆ ಬಂತು? ಈಗ ತುಂಬ ಚೆನ್ನಾಗಿ ನಡೀತಿತ್ತಪ್ಪ, ಒಳ್ಳೆ ಕೆಲಸ, ಒಳ್ಳೆ ಸಂಬಳ, ಒಳ್ಳೆ ಆರೋಗ್ಯ ಎಲ್ಲ ಇತ್ತು, ಏನೋ ಆಕ್ಸಿಡೆಂಟ್ ಆಗ್ಬಿಡ್ತು, ಈಗ ಮನೇಲಿ ಕೂತಿದ್ದೀನಿ, ಇದು ಅಸಹಾಯಕ ಸ್ಥಿತಿ ಅಂತ ನೀವನ್ನೋದಾದರೆ, ಈ ಅಸಹಾಯಕ ಸ್ಥಿತಿಯಲ್ಲಿ ನೀವು ಮೊದಲೇ ಕಾಲು ಮುರ್ಕೊಂಡು ಮನೇಲಿ ಕೂತಿರೋ ನೀವು, ನಿಮ್ಮನ್ನು ಯಾರೋ ಅಥವಾ ನಿಮ್ಮ ಈ ಸ್ಥಿತಿಯನ್ನು ಇನ್ಯಾರೋ ದುರ್ಬಳಕೆ ಮಾಡಿಕೊಳ್ತಾರೆ. ಅಂದರೆ ಅವರೇನೋ ಒಂದು ಮಾತು ಅನ್ಬೋದು, ಅಥವಾ ನಿನ್ನ ಮೊದಲು ಮೆರಿತಾ ಇದ್ದ, ಈಗ ನೋಡು ಕಾಲು ಮುರ್ಕೊಂಡು ಮನೇಲಿ ಕೂತವನೇ ಅಂತ ಅನ್ಬೋದು. ಅಂದರೆ ನೀವು ನಿಜಕ್ಕೂ ಅತ್ಯಂತ ಪ್ರಜ್ಞಾವಂತರಾದರೆ ಕಾಲು ಮುರ್ಕೊಂಡು ಮನೇಲಿ ಕೂತಿರೋ ಈ ಸ್ಥಿತಿಲಿ ಹೊರಗಿನ ಜನರ ಮಾತುಗಳನ್ನು ಮುಖ್ಯವಾಗಿರಿಸಿಕೊಳ್ಳುವುದೇ ಇಲ್ಲ. ಅದೊಂದು ದುರ್ಬಲ ಮನಸ್ಥಿತಿ. ನಿಂದೆ ಹಾಸ್ಕೊ ಹೊತ್ಕೊಂತ ಇರಬೇಕಾದ್ರೆ ಅವ್ರ ಮಾತುಗಳು, ಅವ್ರ ಕೆಡುಕಿನ ಮಾತುಗಳು, ಅವ್ರ ಕುತಂತ್ರಗಳು ಇದನ್ನೆಲ್ಲ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ತೀಯ ಅಂದರೆ ನಿನ್ನ ದುರ್ಬಲ ಮನಸ್ಥಿತಿ. ಇಡೀ ಮಹಾಭಾರತ ಯುದ್ಧ ನಮಗೆ ಸಾರಿ ಸಾರಿ ಹೇಳ್ತಾ ಇರೋದೇನು, ನಿನ್ನ ಅಣ್ಣ ತಮ್ಮದಿರಾದರೂ ಪರವಾಗಿಲ್ಲ, ನಿಮ್ಮದು ಅಂತ ಏನಿದೆ ಅದನ್ನು ನೀವು ಬಿಟ್ಟುಕೊಡ್ಬೇಡಿ. ನಿಮ್ಮದು ಅಂತ ಏನಿದೆ ಅದನ್ನು ಕಿತ್ಕೊಳ್ಳಿಕ್ಕೆ ಬಂದಾಗ ಎದುರುಗಡೆ ಇರೋರು ಗುರುನೋ ಅಣ್ಣ ತಮ್ಮದಿರೋ ಯಾರಾದರೂ ಆಗಿರಲಿ, ನಿಮ್ಮದನ್ನು ಉಳಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವೇ ಧರ್ಮ. ಇಲ್ಲ ನಾನು ತುಂಬ ಒಳ್ಳೆಯವನು, ಅವರು ಬಂದು ಕಿತ್ಕೊಂಡು ಹೋಗಲಿ ಏನು ತೊಂದರೆ ಇಲ್ಲ ಅಂದರೆ ಅದು ಕೈಲಾಗದತನವೇ ಹೊರತು ಅದು ಧರ್ಮ ಅಲ್ಲ. ಧರ್ಮ ಭಾಳ ಸೂಕ್ಷ್ಮವಾದದ್ದು. ಬಂದು ಹೊಡ್ಕೊಂಡು ಹೋಗಲಿ ಅನ್ಕೊಂಡು ಕೂತ್ಕೊಂಡ್ರೆ ಅದು ಧರ್ಮ ಅಲ್ಲ, ಅಲ್ವಾ? ಹಾಗಾಗಿ ನಿಮ್ಮ ಅಸಹಾಯಕತೆ ಅನ್ನುವ ಮನಸ್ಥಿತಿಯನ್ನೇ ತೆಗೆದುಹಾಕಿ ನೀವು ತುಂಬ ಸದೃಢರಿದ್ದೀರಿ. ನಿಮ್ಮನ್ನು ಕಟ್ಟು ಹಾಕ್ತಿರೋದೇನು? ಅವ್ರು ನಿನ್ನವರು ಅಥವಾ ಎಲ್ಲಿ ಬಾಯಿ ಬಿಟ್ಟು ಇದು ಅನ್ಯಾಯ ಅಂತ ವಿರೋಧಿಸಿಬಿಟ್ರೆ ಅವ್ರು ನಿಮ್ಮನ್ನು ಬಿಟ್ಟು ಹೋಗ್ಬಿಡ್ತಾರೆ, ನಿಮ್ಮನ್ನು ತಪ್ಪು ತಿಳ್ಕೊಂಡ್ಬಿಡ್ತಾರೆ. ಅನ್ಯಾಯವನ್ನು ವಿರೋಧಿಸಿದ ಕಾರಣಕ್ಕೆ ಅವ್ರು ನಿಮ್ಮನ್ನು ಬಿಟ್ಟು ಹೋಗ್ತಾರೆ ಅಂದರೆ ಅದೇ ಒಳ್ಳೆಯದು. ಅವ್ರು ಮಾಡಿದ್ದ ಅನ್ಯಾಯಗಳನ್ನು ನೋಡ್ಕೊಂಡು ನೀನು ಸುಮ್ಮನಿದ್ರೆ ನೀನು ತುಂಬ ಒಳ್ಳೆಯವಳು ಅನ್ನೋದಾದರೆ ಆ ಸಂಬಂಧ ನಾಳೆ ಒಂದಿನ ದುರಂತ ಮಾಡಿಬಿಡುತ್ತೆ. ನೀನು ವಿರೋಧಿಸೋದ್ರಿಂದ ಅವ್ರು ದೂರ ಹೋಗ್ತಾರೆ, ಹೋಗಲಿ. ಯಾಕಂದರೆ ಸಂಬಂಧಗಳು 100 ಬರ್ತವೆ, 100 ಹೋಗ್ತವೆ. ಆದರೆ ಸತ್ಯವನ್ನು ಅಪ್ಪಿಕೊಂಡು ನಿನ್ನ ಸತ್ಯದ ಅಥವಾ ನಿನ್ನ ಪ್ರಾಮಾಣಿಕತೆಯನ್ನು ಒಪ್ಪಿಕೊಂಡು, ಏ ಇಲ್ಲಪ್ಪ ಇವಳು ತಪ್ಪು ಕಂಡ್ರೆ ಅದನ್ನು ವಿರೋಧಿಸ್ತಾಳೆ ಅಥವಾ ಅದನ್ನು ಇದು ತಪ್ಪು ಅಂತ ಹೇಳುವಷ್ಟಿದ್ದಾಳೆ ಅನ್ನೋದು ಗೊತ್ತಿದ್ದು ಯಾರು ನಿನ್ನ ಜೊತೆ ಇರ್ತಾರಲ್ಲ ಅವ್ರ ಜೊತೆ 3 ದಿನ ಬದುಕು, ಅದು ಒಳ್ಳೆ ಬದುಕು.
ಅದೇ ಅವ್ರು ಏನು ಮಾಡಿದ್ರೂ ನೀನು ಕೇಳಂಗಿಲ್ಲ, ಕೇಳಿದ್ರೆ ಅವ್ರು ಬಿಟ್ಟು ಹೋಗ್ತಾರೆ ಅನ್ನೋದಾದರೆ ಅದು ಎಷ್ಟು ದಿನ ನೀನೇ ಬಂಧಾನವಾಗಿ ಹಿಡ್ಕೊಬೇಕಷ್ಟೇ. ಸರಿ ಮಾಡೋ ಪ್ರಯತ್ನ ಮಾಡಬೇಕು. ಇದು ಹೀಗಲ್ಲ ಹೀಗೆ, ಅವ್ರು ನನ್ನವರಾದ್ರೇನು. ಈಗ ಅದೇ ನಮ್ಮನ್ನು ನಾವು ಮಾರ್ಕೊಂಡ್ಬಿಟ್ಟಿರ್ತೀವಿ, ಆವಾಗ ಅಸಹಾಯಕತೆ ಬರ್ಲಿಕ್ಕೆ ಸಾಧ್ಯ. ನೀವು ಯಾವುದೇ ಕೋರ್ಟು ಕಚೇರಿ ಅಥವಾ ಯಾವುದೇ ದೈಹಿಕವಾದ ನ್ಯೂನ್ಯತೆ, ನೀವು ಯಾವುದೇ ದುಃಖದಲ್ಲಿರಿ, ಯಾವುದೇ ಅಸಹಾಯಕ ಸ್ಥಿತಿಯಲ್ಲಿರಿ, ನಿಮ್ಮನ್ನು ನೀವು ನಿಮ್ಮ ಸ್ವಾಭಿಮಾನ ಮಾರ್ಕೊಂಡು ಬದುಕಬೇಡಿ. ಕೆಲವೊಮ್ಮೆ ಆ ಪರಿಸ್ಥಿತಿಗಳು ಬರ್ತವೆ. ತುಂಬ ವೀಲ್ ಚೇರ್ ಮೇಲೆ ಓಡಾಡ್ತಿರೋ ಸಮಯದಲ್ಲಿ ಒಂಚೂರು ನೀರು ಕೊಡ ಅಂದಾಗ ಏನು ತಾಂಡು ಕುಡಿಯೋಕ್ಕಲ್ವಾ ಅಂದ್ಬಿಡ್ತಾರೆ. ವೀಲ್ ಚೇರ್ ಮೇಲಿರೋ ನಾನು ಅದು ಹೆಂಗೆ ಕುಡೀಲಿ? ಅಥವಾ ಅವಾಗ ನಾನೇನು ಮಾತಾಡಲಿಕ್ಕಾಗಲ್ಲ, ಅದು ಅಸಹಾಯಕ ಸ್ಥಿತಿ. ಅವಾಗೇನು ಕೆಲಸ ಆಗಬೇಕು, ನಾನಿರೋ ಸ್ಥಿತಿ ನೋಡಿಕೊಂಡು ನಾನು ಪ್ರತಿಕ್ರಿಯೆ ಕೊಡಬೇಕೇ ಹೊರತು ಎಲ್ಲ ಸಮಯದಲ್ಲೂ ಒಂದೇ ಪ್ರತಿಕ್ರಿಯೆ ಅಲ್ಲ, ಪರಿಸ್ಥಿತಿ ನೋಡಿಕೊಂಡು ಪ್ರತಿಕ್ರಿಯೆ ಕೊಡಬೇಕು. ವೀಲ್ ಚೇರ್ ಮೇಲೆ ಕೂತಿದ್ದೀರಿ, ಏನೋ ಹಣೆ ಬರ ಕೆಟ್ಟು ನೀವು ಇವತ್ತು ಯಾರಿಗೂ ಬೇಡದವರಾಗ್ಬಿಟ್ಟಿದ್ದೀರಿ, ಯಾರೂ ನಿಮಗೆ ಗೌರವ ಕೊಡ್ತಾ ಇಲ್ಲ. ಆ ಮನೆಯಲ್ಲಿರೋ ಒಂದು ಮಗುಗೆ ಒಂಚೂರು ನೀರು ತಂದು ಕೊಡು ಅಂದಾಗ, ಏ ನಾನು ಆಟ ಆಡ್ತೀನಿ ಸುಮ್ಮನಿರು ಆಮೇಲೆ ಕೊಡ್ತೀನಿ ಅಂದಾಗ ಭಗವಂತನ ನೋಡಿ ಸುಮ್ಮನೆ ಆಗ್ಬಿಡ್ಬೇಕು. ಯಾರೋ ಕೊಡೋರ ಹತ್ರ ಇಸ್ಕೊಂಡು ಕುಡಿಬೇಕು. ನೀನು ಅದನ್ನೇ ಜಗಳ ಮಾಡ್ದು ಮತ್ತೇನೋ ಸಮಸ್ಯೆಗಳು ಶುರುವಾಗಬಹುದು. ಅಂದರೆ ನಮ್ಮ ನಮ್ಮ ಪರಿಸ್ಥಿತಿ ನೋಡ್ಕೊಳ್ಬೇಕು ನಾವು. ಆದರೆ ಯಾವುದೇ ಕಾರಣಕ್ಕೂ ನಿಮ್ಮ ಸ್ವಾಭಿಮಾನ ಮಾರ್ಕೊಂಡು ಬದುಕಬೇಡಿ. ನೀವು ಕಡೆಗೆ ಭಿಕ್ಷೆ ಬೇಡ ಬದುಕುವ ಸ್ಥಿತಿಗೆ ಬರಲಿ. ನೀವ್ಯಾರಿಗೂ ತಪ್ಪನ್ನು ಒಪ್ಪಿಕೊಂಡು ಅವರ ಅನ್ಯಾಯಗಳನ್ನು ಸಹಿಸಿಕೊಂಡು ಬೇಡ, ಒಬ್ಬಂಟಿಯಾಗಿ ಬದುಕಿದ್ರೂ ಪರವಾಗಿಲ್ಲ. ಕೆಲವೊಮ್ಮೆ ನಿಮಗಿದು ಯಾವ ಪ್ರಾಕ್ಟಿಕಲ್ ಜೀವನದಲ್ಲಿ ಇದೆಲ್ಲ ಆಗಲ್ಲ ಸರ್, ಅವರು ನಮ್ಮ ಜುಟ್ಟು ಜನಿವಾರ ಎಲ್ಲ ಅವ್ರು ಹಿಡ್ಕೊಂಡ್ಬಿಟ್ಟಾರೆ, ಏನೂ ಕೇಳೋಕ್ಕಾಗಲ್ಲ, ಈ ಪರಿಸ್ಥಿತಿ ಇರ್ತೀವಿ ಕೆಲವೊಮ್ಮೆ. ಆದರೆ ಸಮಯ ಸಂದರ್ಭ ನೋಡಿಕೊಂಡು ಸ್ವಲ್ಪ ಅವನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಬಿಟ್ಟು ಆಚೆ ಬಂದ್ಬಿಡ್ಬೇಕು. ಜೀವನ ಪೂರ್ತಿ ಅದನ್ನು ಉದ್ದಕ್ಕೂ ಬಿಟ್ಕೊಂಡು ಹೋಗುವಷ್ಟು ಒಳ್ಳೆಯ ಸಂಗತಿಗಳೇನಲ್ಲ ಅವು. ಅದಕ್ಕೆ ಸಂಬಂಧಗಳನ್ನು ಯಾವಾಗಲೂ ಕೂಡ ನೀವು ಮಮಕಾರದಿಂದ ದೂರ ಇದ್ದು ಕೇವಲ ಪ್ರಾಕ್ಟಿಕಲ್ಲಾಗಿ ನೋಡಬೇಕು. ಆ ತಂದೆ ಆಗಿರಲಿ, ತಾಯಿ ಆಗಿರಲಿ, ಅಣ್ಣ ತಂಗಿ, ಬಂಧು ಬಳಗ ಯಾರಾದರೂ ಆಗಿರಲಿ, ತಪ್ಪು ತಪ್ಪು. ಇಲ್ಲಪ್ಪ ಅವನು ತಪ್ಪು, ನಾವೇನಾದರೂ ಅವನಿಗೆ ಮೋಸ ಮಾಡಿಬಿಟ್ರೆ ಅವನು ಖಂಡಿತ ನಮ್ಮನ್ನು ಸುಮ್ಮನೆ ಬಿಡಲ್ಲ, ಅಥವಾ ಖಂಡಿತ ಅವನು <coughs> ವಿರೋಧಿಸದೆ ಬಿಡುವುದಿಲ್ಲ ಅನ್ನೋ ಭಯ ನಿಮ್ಮ ಮೇಲೆ ಇರಬೇಕು. ಏ ಬಿಡ ಅವಳನ್ನ ನೋಡ್ಕೋತೀನಿ, ಅವಳು ಏನು ಕೇಳಲ್ಲ ಅನ್ನೋ ಥರ ಇರಬಾರ್ದಲ್ಲ. ಅಸಹಾಯಕತೆ ನಿಮ್ಮ ಒಳ್ಳೆಯತನವನ್ನು, ಒಳ್ಳೆಯತನ ಓಕೆ, ಆದರೆ ಇನ್ನೊಬ್ಬರು ದುರುಪಯೋಗ ಮಾಡಿಕೊಳ್ಳುವಷ್ಟು ಒಳ್ಳೆಯತನ ಅದು ಒಳ್ಳೆಯತನ ಅಲ್ಲ, ಅದು ಯಾಮಾರುವಿಕೆ, ಅಥವಾ ಅದು ದಡ್ಡತನ, ಅಥವಾ ಅದು ನಿಮ್ಮ ಸೋಂಬೇರಿ ಮನಸ್ಥಿತಿ.
ಹೌದಲ್ಲ? ನೀವು ಅನ್ನದಾನ ಮಾಡ್ತಾ ಇದ್ದೀರಿ ಎಲ್ಲರಿಗೂ, ಬನ್ನಿ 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 ಬನ್ನಿ, ಅನ್ನದಾನ ಮಾಡ್ತಾ ಇದ್ದೀರಿ. ಆದರೆ ಯಾರೋ ಒಬ್ಬ ಬಂದು ಆ ಅನ್ನದಾನ ಮಾಡೋ ಸಮಯದಲ್ಲಿ ಒಬ್ಬನೇ ಬಂದು 50 ಪ್ಲೇಟ್ ಈಸ್ಕೊಂಡು ಹೋಯ್ತವನೆ, ಅವನು ಎಲ್ಲಿಗೋಯ್ತವನೆ ಅಂತ ನೋಡಿದಾಗ ಅವನು ತಾಂಡೋಗಿ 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 ಮನೇಲಿ ಇಟ್ಕೋತಾವನೆ, ನಾಳೆಗೆ ಬೇಕಾಗ್ಬೋದು, ನಾಡಿದ್ದಕ್ಕೆ ಬೇಕು, ಅದೇ ಆಸೆ. ಅವಾಗೇನು ಮಾಡಬೇಕು? ಅನ್ನದಾನ ಮಾಡುವ ನಿಮ್ಮ ಗುಣ ಒಳ್ಳೆಯದೇ, ಆದರೆ ಅವನು ಒಬ್ಬನಿಂದ ತುಂಬ ಜನಕ್ಕೆ ಇಲ್ಲಿ ಸಾಲಲ್ಲಿ ನಿಂತಿರೋರ್ಗೆ ಅನ್ನ ಇರಲ್ಲ ಅನ್ನೋದಾದರೆ ಅವನೊಬ್ಬನನ್ನು ಬೈದಾದರೂ ಸರಿ, ಏಯ್ ನಿನಗೆ ಅಬ್ಬಬ್ಬ ಅಂದ್ರೆ ಈಗ ಎಷ್ಟು ಬೇಕು, ನಾಳೆಗೆ ಎಷ್ಟು ಬೇಕು ಅಷ್ಟು ಇಟ್ಕೋ, 50 ಪ್ಲೇಟ್ ಯಾಕೆ ಇಸ್ಕೊಂಡು ಹೋಗ್ತಾ ಇದೆಯಾ, ಅದು ಒಳ್ಳೇದಲ್ಲ ಅಂತ ನೀನು ವಿರೋಧ ಮಾಡಬೇಕು. ಅಯ್ಯೋ ಇಲ್ಲಪ್ಪ, ನಾನು ಅನ್ನದಾನ ಮಾಡುವಷ್ಟು ಒಳ್ಳೆಯವನಿದ್ದೀನಿ, ಈಗ ನಾನು ಇವನನ್ನು ಬೈಲಿಕ್ಕಾಗಲ್ಲ. ಇಲ್ಲ, ಎಲ್ಲ ಒಳ್ಳೆತನದಲ್ಲೂ ಸ್ವಲ್ಪ ಬುದ್ಧಿವಂತಿಕೆ ಇರಬೇಕು. ಬರೀ ಒಳ್ಳೆತನ ಒಳ್ಳೇದಲ್ಲ ನೋಡಿ ಅಂತ. ಶುಭವಾಗಲಪ್ಪ, ಒಳ್ಳೆಯದಾಗಲಿ.